AIADMK BJP ಮೈತ್ರಿಯ ಇತಿಹಾಸ ಏನು? BJP ಒತ್ತಾಯಕ್ಕೆ ಮಣಿದು ಮೈತ್ರಿಗೆ ಓಕೆ ಅಂದಿದ್ಯಾ AIADMK? ತಮಿಳುನಾಡಿನ ಹೊಸ ರಾಜಕೀಯ ಕದನ. AIADMK ದೊಡ್ಡ ಪಕ್ಷದ ಸಹಾಯ ಬೇಕಾಗಿತ್ತು. AIADMK ವಕ್ಫ್ ವಿರುದ್ಧ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ತಮಿಳುನಾಡಿನಲ್ಲಿ ತನ್ನ ಅಸ್ತಿತ್ವ ಕಂಡ್ಕೊಳ್ಳೋಕೆ BJP ಶತ ಪ್ರಯತ್ನ ಮಾಡ್ತಾನೆ ಇದೆ. ಪ್ರಾದೇಶಿಕ ಪಕ್ಷಗಳು ಬಲವಾಗಿರುವಂತಹ ತಮಿಳುನಾಡಲ್ಲಿ BJPಗೆ ಗೆಲುವು ಸುಲಭ ಅಲ್ಲ ಅಂತ ಗೊತ್ತಿದ್ದೂ ಕೂಡ ಈಗ ಪ್ರಾದೇಶಿಕ ಪಕ್ಷದ ಜೊತೆಗೆ ಕೈ ಜೋಡಿಸೋಕೆ ಮುಂದಾಗಿದೆ. ವಿರೋಧ ಪಕ್ಷ AIADMK ಮತ್ತು BJP ಒಟ್ಟಾಗಿ ತಮಿಳುನಾಡಿನ ಮುಂದಿನ ಚುನಾವಣೆಯನ್ನು ಎದುರಿಸೋಕೆ ಕೈ ಜೋಡಿಸಿದೆ. ಮಾಜಿ ಮುಖ್ಯಮಂತ್ರಿ ಎಡಪ್ಪಾಡಿ ಕೆ ಪಳನಿಸ್ವಾಮಿ EPS ಅವರ ನಾಯಕತ್ವದಲ್ಲಿ ಎರಡೂ ಪಕ್ಷ ಚುನಾವಣೆಗೆ ಹೋಗುತ್ತೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ AIADMK BJP Alliance ಎಷ್ಟು ನಿಜ? BJP ಒತ್ತಾಯಕ್ಕೆ ಮಣಿದು ಮೈತ್ರಿಗೆ ಓಕೆ ಅಂದ್ರ? ತಮಿಳುನಾಡಿನ ಹೊಸ ರಾಜಕೀಯ ಕದನ ಏನು? ಈ ಮೈತ್ರಿಯ ಇತಿಹಾಸ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. AIADMK BJP ಮೈತ್ರಿ ಇತಿಹಾಸ ಏನು? ಮುಂದಿನ ವರ್ಷ ನಡೀತಾ ಇರುವಂತಹ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಭಾರತೀಯ ಜನತಾ ಪಕ್ಷ BJP ಹಾಗೂ ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ AIADMK ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. BJP ಮತ್ತು AIADMK ನಡುವಿನ ಈ ಮೈತ್ರಿಯ ಇತಿಹಾಸ ತಮಿಳುನಾಡಿನ ರಾಜಕೀಯದಲ್ಲಿ ಏರಿಳಿತಗಳಿಂದಾನೇ ಕೂಡಿದೆ. ಈ ಎರಡೂ ಪಕ್ಷಗಳು ಹಲವಾರು ಬಾರಿ ಒಟ್ಟಾಗಿ ಚುನಾವಣೆ ಎದುರಿಸಿದ್ರೂ ಸಹ ರಾಜಕೀಯ ಲೆಕ್ಕಾಚಾರ, ವೈಯಕ್ತಿಕ ಭಿನ್ನಾಭಿಪ್ರಾಯ ಮತ್ತು ಸ್ಥಳೀಯ ಸಮಸ್ಯೆಯಿಂದಾಗಿ ಈ ಮೈತ್ರಿ ಯಾವಾಗಲೂ ಗಟ್ಟಿಯಾಗಿ ಉಳಿಲೇ ಇಲ್ಲ. 1998ರ ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು AIADMK ಮೊದಲ ಬಾರಿಗೆ ಒಟ್ಟಿಗೆ ಮೈತ್ರಿಯನ್ನ ಮಾಡಿಕೊಂಡಿತ್ತು. ಆದರೆ ಈ ಮೈತ್ರಿ ಕೇವಲ ಒಂದು ವರ್ಷದವರೆಗೆ 1999ರವರೆಗೆ ಮಾತ್ರ ಉಳಿದಿತ್ತು. 1999ರ ಚುನಾವಣೆಯಲ್ಲಿ AIADMK Congress ಜೊತೆಗೆ ಮೈತ್ರಿ ಮಾಡ್ಕೊಳ್ಳುತ್ತೆ, BJP DMK ಜೊತೆಗೆ ಚುನಾವಣೆಯನ್ನ ಫೇಸ್ ಮಾಡುತ್ತೆ. ಇನ್ನು 2004ರ ಲೋಕಸಭಾ ಚುನಾವಣೆಗೂ ಮೊದಲೇ DMK NDA ಇಂದ ಹೊರಬರುತ್ತೆ. BJP ಮತ್ತೆ AIADMK ಜೊತೆಗೆ ಮೈತ್ರಿ ಮಾಡ್ಕೊಳ್ಳುತ್ತೆ. ಆದರೆ ಈ ಮೈತ್ರಿ ತಮಿಳುನಾಡಿನಲ್ಲಿ ಒಂದೇ ಒಂದು ಸ್ಥಾನವನ್ನು ಸಹ ಗೆದ್ದಿಲ್ಲ. ಸೊ ಚುನಾವಣೆ ನಂತರ ಈ ಮೈತ್ರಿ ಮತ್ತೆ ಕಟ್ ಆಫ್ ಆಗುತ್ತೆ. ಸೊ ಇನ್ನು 2016ರಲ್ಲಿ BJP ಮತ್ತು AIADMK ನಡುವೆ ನೇರವಾದ ಮೈತ್ರಿ ಇರದೇ ಇದ್ರೂ ಸಹ ಜಯಲಲಿತಾ ಅವರ ಮರಣದ ನಂತರ ಈ ಎರಡೂ ಪಕ್ಷಗಳು ಒಂದಕ್ಕೊಂದು ಹತ್ತಿರ ಆಗೋಕೆ ಶುರುವಾಗಿತ್ತು. AIADMKಗೆ ರಾಜಕೀಯ ಸ್ಥಿರತೆಗಾಗಿ BJPಯ ಬೆಂಬಲ ಬೇಕಿತ್ತು. ಈ ಕಡೆ BJPಗೆ ತಮಿಳುನಾಡಲ್ಲಿ ತನ್ನ ನೆಲೆಯನ್ನ ಗಟ್ಟಿ ಮಾಡ್ಕೊಳ್ಳೋಕೆ AIADMK ಅಂತ ದೊಡ್ಡ ಪಕ್ಷದ ಸಹಾಯ ಬೇಕಿತ್ತು. ಸೊ 2019ರಲ್ಲಿ ಅಧಿಕೃತ ಮೈತ್ರಿಯಾಗಿ ಬದಲಾಗತ್ತೆ. ಆದರೆ ಚುನಾವಣೆಯಲ್ಲಿ ಯಶಸ್ಸು ಸಿಗೋದಿಲ್ಲ. 2023ರಲ್ಲಿ BJP ಯ ತಮಿಳುನಾಡು ಘಟಕದ ಮಾಜಿ ಅಧ್ಯಕ್ಷ ಕೆ ಅಣ್ಣಾಮಲೈ AIADMKನ ದಿವಂಗತ ನಾಯಕಿ ಜಯಲಲಿತಾ ಮತ್ತು ದ್ರಾವಿಡ ಚಳುವಳಿಯ ಇತಿಹಾಸವನ್ನು ಟೀಕಿಸಿದ್ರಿಂದ ಎರಡೂ ಪಕ್ಷಗಳ ಸಂಬಂಧ ಹದಗೆಟ್ಟಿತ್ತು. ಇತಿಹಾಸ ಇಷ್ಟೆಲ್ಲ ಇದ್ರೂ ಸಹ AIADMK BJP ಮೈತ್ರಿ ಯಾವಾಗಲೂ ಗಟ್ಟಿಯಾಗಿ ಇದ್ದಿದ್ದೇ ಇಲ್ಲ. ಕಳೆದ ಚುನಾವಣೆಯಲ್ಲೂ ಸಹ ಈ ಮೈತ್ರಿ ಕೈಗೂಡಿರಲಿಲ್ಲ. ಆದರೆ ಈ ಮೈತ್ರಿ ಹಿಂದೆ BJP ಯ ಬೆದರಿಕೆ ಅಥವಾ ಒತ್ತಾಯ ಇರಬಹುದು ಅನ್ನೋ ಗುಮಾನಿ ಇದೆ. ಈ ಗುಮಾನಿಗೆ ಕಾರಣ ಕೂಡ ಇದೆ. BJP ಯ ಒತ್ತಾಯಕ್ಕೆ ಮಣಿದ AIADMK ತಮಿಳುನಾಡಲ್ಲಿ ದುರ್ಬಲ ಆಗಿರುವಂಥ BJP AIADMKನ ತನ್ನ ಲಾಭಕ್ಕಾಗಿ ಬಳಸ್ಕೊಳ್ತಾ ಇದೆ ಅನ್ನೋದನ್ನ ಸೈಡ್ಲೈನ್ ಮಾಡೋಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಮೈತ್ರಿ ಎಡಪ್ಪಾಡಿ ಕೆ ಪಳನಿಸ್ವಾಮಿ ಅವರ ನಾಯಕತ್ವದಲ್ಲಿ 2026ರ ಚುನಾವಣೆ ಎದುರಿಸುತ್ತೆ ಅಂತ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ. ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ 2025ರ ವಿರುದ್ಧ ಮತ ಚಲಾಯಿಸಿದವರಲ್ಲಿ AIADMK ಕೂಡ ಒಬ್ರು. ಆದರೆ AIADMK BJP ಮೈತ್ರಿಯೊಳಗೆ ವಕ್ಫ್ ಬಿಲ್ನಂತಹ ಸೂಕ್ಷ್ಮ ವಿಚಾರಗಳಲ್ಲಿ ಎರಡೂ ಪಕ್ಷಗಳ ನಡುವಿನ ಭಿನ್ನಾಭಿಪ್ರಾಯಗಳು ಮೈತ್ರಿಗೆ ದೊಡ್ಡ ಸವಾಲಾಗುವಂಥ ಎಲ್ಲಾ ಸಾಧ್ಯತೆಗಳಿದೆ. ಏಪ್ರಿಲ್ 3, 2025ಕ್ಕೆ ರಾಜ್ಯಸಭೆಯಲ್ಲಿ AIADMKನ 4 ಸದಸ್ಯರು ವಕ್ಫ್ ಬಿಲ್ಗೆ ವಿರುದ್ಧವಾಗಿ ಮತ ಚಲಾಯಿಸಿದ್ರು. AIADMKನ ಹಿರಿಯ ನಾಯಕ ಎಂ ತಂಬಿದುರೈ ಅವರು ಪಕ್ಷ ಅಲ್ಪಸಂಖ್ಯಾತರ ಒಳಿತಿಗೆ ಬದ್ಧವಾಗಿದೆ ಅಂತ ಹೇಳಿದ್ರು. ತಮಿಳುನಾಡು ಮತ್ತು ಪುದುಚೇರಿಯಲ್ಲಿ ಗಣನೀಯ ಮುಸ್ಲಿಂ ಸಂಖ್ಯೆ ಇರೋದ್ರಿಂದ AIADMK ತನ್ನ ಅಲ್ಪಸಂಖ್ಯಾತ ಮತದಾರರ ಬೆಂಬಲವನ್ನು ಕಳೆದುಕೊಳ್ಳೋಕೆ ಬಯಸೋದಿಲ್ಲ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
MG Ramachandran, Jayalalithaa ಮತ್ತು ಎಡಪ್ಪಾಡಿ ಕೆ ಪಳನಿಸ್ವಾಮಿ ಅಂತ ನಾಯಕರು ಅಲ್ಪಸಂಖ್ಯಾತರಿಗೆ ಒಳಿತಾದ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ ಅಂತ ತಂಬಿದುರೈ ಒತ್ತಿ ಹೇಳಿದ್ರು. ಸೊ ಈಗ ಪ್ರಶ್ನೆ ಬರೋದು, AIADMKಗೆ ಮೈತ್ರಿ ಬಿಟ್ಟು ಬೇರೆ ದಾರಿ ಇರ್ಲಿಲ್ವಾ? ನೋಡೋಣ. ಈ ಭಿನ್ನಾಭಿಪ್ರಾಯ ಮೈತ್ರಿ ಘೋಷಣೆಗೆ ಕೇವಲ ಒಂದು ವಾರದ ಮೊದಲು ರಾಜ್ಯಸಭೆಯಲ್ಲಿ ನಡೆದಿರುವಂತಹ ಘಟನೆ. ಇದು ಎರಡೂ ಪಕ್ಷಗಳ ನಡುವಿನ ಸಂಘರ್ಷವನ್ನ ಎತ್ತಿ ತೋರಿಸತ್ತೆ. AIADMKಯ ವಕ್ಫ್ ಬಿಲ್ ವಿರೋಧ ತನ್ನ ದ್ರಾವಿಡ ಗುರುತನ್ನ ಮತ್ತು ಅಲ್ಪಸಂಖ್ಯಾತರ ಬೆಂಬಲವನ್ನ ಕಾಪಾಡಿಕೊಳ್ಳೋ ಯತ್ನ ಆಗಿತ್ತು. ಆದರೆ ಕೇವಲ ಒಂದು ವಾರದಲ್ಲಿ ಅಂದ್ರೆ ಏಪ್ರಿಲ್ 11ಕ್ಕೆ ಮೈತ್ರಿ ಘೋಷಣೆ ಆಗೋಯ್ತು. ಸೊ AIADMKಗೆ BJP ರಾಜಕೀಯ ಒತ್ತಡ ಹಾಕಿದೆ ಅನ್ನೋದು ವಿಶ್ಲೇಷಕರ ಅಭಿಪ್ರಾಯ. ಈ ಮೈತ್ರಿ ಹಿಂದೆ BJP ಒಂದು ದೊಡ್ಡ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿರೋದಂತೂ ಹೌದು. BJP ಯ ತಮಿಳುನಾಡು ಘಟಕದ ಮಾಜಿ ಅಧ್ಯಕ್ಷ ಕೆ ಅಣ್ಣಾಮಲೈ AIADMKನ ದಿವಂಗತ ನಾಯಕಿ ಜಯಲಲಿತಾ ಮತ್ತು ದ್ರಾವಿಡ ಚಳುವಳಿ ಇತಿಹಾಸವನ್ನ ಟೀಕಿಸಿದ್ರಿಂದ ಎರಡೂ ಪಕ್ಷಗಳ ಸಂಬಂಧ ಹದಗೆಟ್ಟಿತ್ತು. AIADMK ಜೊತೆಗೆ ಮೈತ್ರಿ ಬಗ್ಗೆ ಮಾತಾಡೋಕ್ಕಿಂತ ಮೊದಲೇ BJP ಅಣ್ಣಾಮಲೈ ಅವರನ್ನ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದೆ.
ಇದರಿಂದ ಮೈತ್ರಿಗೆ ಸಮಸ್ಯೆ ಆಗಿದ್ದಂಥ ಅಣ್ಣಾಮಲೈ ಅವರನ್ನ BJP ದೂರ ಮಾಡಿದೆ. ಆದರೆ ಅಣ್ಣಾಮಲೈ ಅವರ ಟೀಕೆಗಳಿಂದ AIADMK ಕಾರ್ಯಕರ್ತರಲ್ಲಿ ಇನ್ನೂ ಕೋಪ ಇರಬಹುದು. BJP ಈಗ ಅಣ್ಣಾಮಲೈ ಅವರನ್ನ ತೆರವುಗೊಳಿಸಿದ್ರೂ ಸಹ ಈ ಅಸಮಾಧಾನ ಕಾರ್ಯಕರ್ತರ ನಡುವಿನ ಒಗ್ಗಟ್ಟಿಗೆ ಅಡ್ಡಿಯಾಗಬಹುದು. AIADMK ತನ್ನ ದ್ರಾವಿಡ ಗುರುತಿಗೆ ಬದ್ಧ ಆಗಿದೆ. ಆದರೆ BJP ಯ ರಾಷ್ಟ್ರೀಯ ಅಜೆಂಡಾ, ವಿಶೇಷವಾಗಿ ವಕ್ಫ್ ಬಿಲ್ನಂತಹ ವಿಷಯಗಳಲ್ಲಿ ತಮಿಳುನಾಡಿನ ಜನರಿಗೆ ಒಪ್ಪಿಗೆ ಆಗದೇ ಇರಬಹುದು. ಈ ಮೈತ್ರಿಯಿಂದ AIADMK ತನ್ನ ಮತದಾರರ ಬೆಂಬಲವನ್ನು ಕಳೆದುಕೊಳ್ಬಹುದು ಅನ್ನೋ ಆತಂಕ ಕೂಡ ಇದೆ. ಆದರೆ BJP ಯ ಕೇಂದ್ರೀಯ ಶಕ್ತಿ ಮುಂದೆ AIADMKಗೆ ಮೈತ್ರಿ ಮಾಡಿಕೊಳ್ಳೋದಕ್ಕೆ ಒಪ್ಕೊಳ್ಳದೆ ಬೇರೆ ದಾರಿ ಇರಲಿಲ್ಲ ಅನ್ನೋ ಚರ್ಚೆ ಸಹ ಇದೆ. ಸೊ AIADMK BJP ಮೈತ್ರಿ BJP ಯ ಒತ್ತಾಯದಿಂದ ಜನ್ಮ ತಾಳಿದ್ದಾದ್ರೂ ಸಹ ವಕ್ಫ್ ಬಿಲ್ನಂತಹ ವಿಷಯಗಳಲ್ಲಿ ಉಂಟಾದ ಭಿನ್ನಾಭಿಪ್ರಾಯ ಮೈತ್ರಿಯ ದೌರ್ಬಲ್ಯವನ್ನ ಎತ್ತೋರ್ಸತ್ತೆ. ಈ ಮೈತ್ರಿ ತಮಿಳುನಾಡಿನ ಜನರ ಮನಸ್ಸನ್ನ ಗೆಲ್ಲೋಕೆ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಾಗಿದೆ. ಇಲ್ಲ ಅಂತಂದ್ರೆ ಇದು ಕೇವಲ ರಾಜಕೀಯ ಒತ್ತಾಯದ ಫಲವಾಗಿ ಮರೆಯಾಗಬಹುದು. 2026ರ ಚುನಾವಣೆ ತನಕ ಆದರೂ ಈ ಮೈತ್ರಿ ಇರತ್ತಾ? ಕಾದ್ ನೋಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.